ನಮಸ್ಕಾರ. ನೋಡಿ, ನಾನಿವತ್ತು ಏನು ತಂದಿದ್ದೀನಿ ಅಂತ ಕಾಣಿಸ್ತಾ ಇದೆ ಅಲ್ವಾ? ಹತ್ತಿರದಿಂದ ತೋರಿಸ್ತಾ ಇದ್ದೀನಿ ನೋಡಿ. ಈಗ ತಾನೇ ಗಾರ್ಡನಿಂದ ತಗೊಂಡು ಬಂದೆ. ಇದು ನುಗ್ಗೆಸೊಪ್ಪು. ಈ ಥರ ತರಿ ತರಿ ಹಿಂಗೆ ಕರಿಬೇವು ಬಿಡಿಸ್ತೀವಲ್ಲ, ಆ ಥರ ಬಿಡಿಸ್ಕೊಂಡು ಬಿಡಬಹುದು. ನುಗ್ಗೆ ಸೊಪ್ಪಿನ ಮರ ಅಂದರೆ ಗಿಡ ಅನ್ಬೋದು, ಮರ ಅನ್ಬೋದು, ಅದು ಬೇಗ ಬೆಳೆದು ಬಿಡುತ್ತೆ. ಸೊ ಎರಡು ಗಿಡಗಳಿದ್ದಿದ್ದು, ಆದರೆ ಪಾಪ ಇದ್ರ ಕಥೆನೇ ಬೇರೆ ಅಂತ ಅದು ಬೇರೆ ಹೇಳ್ತೀನಿ ನೋಡಿ. ಸೊ ನುಗ್ಗೆಸೊಪ್ಪು ಒಂದು ಚಿನ್ನದ ಗಣಿ ನಿಮ್ಮ ಮನೇಲಿ ಇದೆ ಅಂತ ಹೇಳಿದ್ರೆ ಇದ್ರ ಬಗ್ಗೆ ತಿಳ್ಕೊಳ್ಳೋಣ. ನಾನು ಏನು ಮಾಡಿದೆ ಅಂತ ಹೇಳ್ತೇನೆ, ನೋಡೋಣ ಬನ್ನಿ. ಎಷ್ಟು ಒಳ್ಳೆಯದು ಈ ಸೊಪ್ಪು ಅಂತ ಹೇಳಿದ್ರೆ ನಾವು ಉಪಯೋಗ ಮಾಡಿದ್ರೇ ನಮಗೆ ಗೊತ್ತಾಗೋದು. ಮನೇಲಂತೂ ಈ ಮರ ಇದೆ, ಬಟ್ ಪಾಪ ಈ ಮರಕ್ಕೇನು ಅಂದರೆ ಎರಡು ಮರ ಹಾಕಿ ಎರಡು ಗಿಡ ಹಾಕಿದೆ, ಚೆನ್ನಾಗಿ ಬಂತು ಎರಡು ಗಿಡಗಳು. ಆದರೆ ಏನು ಹೇಳ್ತಾರಲ್ಲ, ಗಿಡವಾಗಿ ಬಗ್ಗದ್ದು ಮರವಾಗಿ ಬಗ್ಗೀತೆ ಅಂತ, ಆ ಸಮಸ್ಯೆ ಆಗ್ಬಿಟ್ಟಿದೆ. ಅದು ಬೆಳ್ಕೊಂಡು ಹೋಗಲಿ ಅಂತ ನಾನು ಬಿಟ್ಬಿಟ್ಟೆ. ಉದ್ದಕ್ಕಾಯ್ತು, ಹಿಂಗೋಯ್ತು ಹಂಗೋಯ್ತು, ಎಲ್ಲಿಗೆ ಹೋಗುತ್ತೆ? ಪಕ್ಕದ ಮನೆ ಮೇಲೆ ಹೋಗ್ಬಿಟ್ಟಿದೆ. ಪಕ್ಕದ ಮನೆ ಮೇಲೆ ಹೋಗಿ ಅವರ ಟೆರೇಸ್ ಮೇಲಿದೆ. ನಮಗೇನಂದರೆ ಕಿತ್ಲಿಕ್ಕೆ ಬಹಳ ಸುಲಭ, ಆದರೆ ಅವರಿಗೆ ಗಿಡ ಮನೆ ಮೇಲೆ ಹೋಗಿದೆ ಅಲ್ಲ, ಅಯ್ಯೋ ನಿಮ್ಮ ಮನೆ ಗಿಡ ನೋಡ್ರಿ ಇಲ್ಲಿ, ನಿಮ್ಮ ಮನೆ ಗಿಡ ಕಟ್ ಮಾಡಿಸ್ರಿ, ಹಂಗೆ ಮಾಡಿಸಿ. ನಾನು ಎರಡು ಸಲ ಆಯಿತು ಕಟ್ ಮಾಡಿಸೋಣ ಅಂತ ಹೋದೆ, ಕಟ್ ಮಾಡ್ದೆ. ನಮ್ಮನೆ ಹುಡುಗ ಕಟ್ ಮಾಡಿದವನು ನಮ್ಮ ಕಾಂಪೌಂಡಿಂದ ಸ್ವಲ್ಪ ಮೇಲ್ ಮಾಡ್ದೆ, ಮತ್ತು ಅದು ಬೆಳೆದು ಅಲ್ಲಿಗೆ ಹೋಯ್ತು. ಸುಮಾರು ಕೆಳಗೆ ತನಕ ಕಟ್ ಮಾಡಿದ್ರೆ ಬೆಳ್ಕೊಂಡು ಅಲ್ಲಿ ಗುಂಪಾಗಿರುತ್ತೆ ಅನ್ಸುತ್ತೆ. ಸೊ ಇದು ಅವ್ರ ತಾಪತ್ರಯ. ಅದು ಯಾಕೆ ಕಟ್ ಮಾಡಲಿಲ್ಲ ನಾನು? ಗಿಡ ತುಂಬ ಹೂವಿತ್ತು, ಇನ್ನೇನು ಹೂ ಬಿಟ್ಟು ಕಾಯಿ ಆಗುತ್ತೆ ಅಂತ ಬಹಳಷ್ಟು ಕಾಯಿನ ಸಹ ಕೊಡ್ತು. ಇವತ್ತು ಮತ್ತೆ ಅದೇ ಕಂಪ್ಲೇಂಟ್, ನಿಮ್ಮನೆ ಗಿಡ ನಮ್ಮನೆ ಮೇಲಿದೆ. ಯಪ್ಪ, ಎಷ್ಟು ಕಷ್ಟ ಗಿಡ ಸಾಕೋದು ಅಂತ ಹೇಳಿದ್ರೆ, ನೋಡದೆ ಹೋದರೆ ಇದು ನುಗ್ಗೆ ಮರ, ಏನು ನುಗ್ಗೆ ಮರ ಥರ ಬೆಳ್ಕೊಂಡಿದೀಯಾ ಅಂತ ಹೇಳ್ತೀವಲ್ಲ ಕೆಲವ್ರಿಗೆ, ಎತ್ತರಕ್ಕೆ ಬೆಳ್ಕೊಂಡ್ಬಿಡ್ತಾರಲ್ಲ, ಆ ಥರ ತುಂಬ ಎತ್ತರಕ್ಕೆ ಬೆಳ್ಕೊಳ್ಳುತ್ತೆ. ಏನೇ ಆಗಲಿ, ಈ ಸೊಪ್ಪಂತೂ ನಮಗೆ ಆರೋಗ್ಯಕ್ಕೆ ಬಹಳ ಒಳ್ಳೆಯದು. ಈ ಸೊಪ್ಪಿನಲ್ಲಿ ಏನೇನಿದೆ ನೋಡೋಣ. ನಾನಿವಾಗಂತೂ Chatney pudi ಮಾಡಿ ಬಂದೆ. ತುಂಬ ಸುಲಭ ನೋಡಿ Chatney pudi ಮಾಡೋದು. ನೋಡಿ, ಈ ಥರ ಬಿಡಿಸ್ಕೊಂಡ್ವಲ್ಲ ಎಲೆಗಳನ್ನೆಲ್ಲ ಹಿಂಗೆ ಬಿಡಿಸ್ಕೊಂಡೆ. ಈ ತರಿಯೋದು ಬಹಳ ಸುಲಭ ನೋಡಿ. ಈ ಕರಿಬೇವು ಕಿತ್ತುತ್ತೀವಲ್ಲ, ಈ ಥರ ಎಲೆ ಎಲೆ ಬಿಡಿಸ್ಕೊಂಡು ಅದನ್ನೆಲ್ಲ ಚೆನ್ನಾಗಿ ತೊಳೆದು, ನಾನು ಹುರಿಯಕ್ಕೆ ಹೋಗೋದಿಲ್ಲ, ನೆರಳಲ್ಲೇ ಒಣಗಿಸೋದು ಅಂದರೆ ಎಷ್ಟು ದಿವಸ ಅಂತ ಕಾಯೋದು. ಅದನ್ನೆಲ್ಲ ನೀರು ಸ್ವಲ್ಪ ಚೆನ್ನಾಗಿ ನೀರೆಲ್ಲ ತೆಗೆದ್ಮೇಲೆ ಮೈಕ್ರೋವೇವ್ ಮಾಡಿಬಿಡ್ತೀನಿ. ರೀಹೀಟಲ್ಲಿರುತ್ತಲ್ಲ, ನೀವು ಕಡಿಮೆ ಹೀಟಲ್ಲೇ ಮಾಡ್ಕೊಳ್ಳಿ. ಒಂದು 3-4 ನಿಮಿಷ ಬಿಟ್ಬಿಟ್ರೆ ಚೆನ್ನಾಗಿ ಗರಿ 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 ಆಗಿಬಿಡತ್ತೆ. ಅದಕ್ಕೆ ಸ್ವಲ್ಪ ಖಾರ ಬೇಕಲ್ಲ ನೋಡಿ, ಗರಿ ಗರಿಯಾಗಿದೆ.
ಈಗ ಒಂದು ಬಾಣಲೆ ಇಟ್ಕೊಂಡು 1-2 ಚಮಚದಷ್ಟು ಉದ್ದಿನಬೇಳೆ, ನಿಮಗೆ ಬೇಕಿದ್ರೆ ಜಾಸ್ತಿ ಬೇಕಿದ್ರೆ ಹಾಕ್ಕೊಳ್ಬೋದು, ಒಳ್ಳೇದು, ಏನು ತೊಂದರೆ ಇಲ್ಲ. ಅದನ್ನು ಘಮ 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 ಹುರ್ಕೊಳ್ಬೇಕು, ಒಳ್ಳೆ ಪರಿಮಳ ಬರುತ್ತೆ, ಎಣ್ಣೆ ಹಾಕಿಲ್ಲ. ನಂತರ ಖಾರ ಎಷ್ಟು ಬೇಕು, ನಾನಂತೂ ಬ್ಯಾಡಗಿ ಮೆಣಸಿನ್ಕಾಯಿ ಒಂದು 8 ಹಾಕ್ಕೊಂಡಿದ್ದೀನಿ. ಅದು ಹುರಿದ್ಮೇಲೆ ಸ್ವಲ್ಪ ಹುಣಸೆ ಹಣ್ಣು, ನಂತರ ಚೂರು ತುಪ್ಪ ಹಾಕ್ಕೊಂಡಿದ್ದೀನಿ. ಯಾಕೆಂದರೆ ಇಂಗು ಹಾಕ್ಕೊಳ್ಬೇಕು ನಾನು, ಇಂಗು ತುಂಬ ಇಷ್ಟ ಹಾಕ್ಕೊಂಡ್ರೆ. ಇಂಗು ಆಯಿತು. ಅರಿಶಿನ ಅದು ಒಳ್ಳೆಯದಲ್ವ, ಅರಿಶಿನ ಸಹ ಒಂದು ಚಿಕ್ಕ ಚಮಚದಲ್ಲಿ ಹಾಕ್ಕೊಂಡಿದ್ದೀನಿ. ಜೊತೆಗೆ ಒಂದೆರಡು ಸಾಸಿವೆ ಹಾಕಿ ಚಿಟಪಿಟ ಅಂತೂ ಎಲ್ಲಿ ಹೋಯಿತು. ಇದು ಆರ್ಲಿ ಅಂತ ತಟ್ಟೆಗೆ ಹಾಕಿಟ್ಕೊಂಡೆ. ನಂತರ ಮಿಕ್ಸಿಗೆ ಹಾಕಿದ್ದೀನಿ, ಮಿಕ್ಸಿಯಿಂದ ಹಾಕಿ ಪೌಡ್ರ್ ಮಾಡಿದ್ದಾಯಿತು. ಈಗ Chatney pudi ರೆಡಿ ಆಗೋಯ್ತು. ಎಷ್ಟು ಬಣ್ಣ ಇದೆ ನೋಡಿ, ಏನು ಚೆನ್ನಾಗಿದೆ. ಈಗ ಬಿಸಿ ಬಿಸಿ ಅನ್ನ ಹಾಕ್ಕೊಂಡಾಯ್ತು. ತುಪ್ಪ ಬೇಕೇ ಬೇಕು. 1 ಸ್ಪೂನ್ Chatney pudi ಕಲಸಿದ್ರೆ ಆಹಾ, ಘಮ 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 ಅಂತ ಇದೆ. ಇದು ನಾನು ತಿನ್ನೋ ಮುಂಚೆ ನೋಡೋಣ, ರಾಹುಲಿಗೆ ತಿನ್ನಿಸ್ತೀನಿ.
ಹೆಂಗೆ?
ಸುಮಾರು ಜನ ಬೇಳೆ ಜೊತೆ ನುಗ್ಗೆ ಸೊಪ್ಪನ್ನ ಪಲ್ಯ ಮಾಡ್ತಾರೆ. ಈ ನುಗ್ಗೆ ಸೊಪ್ಪಿನಲ್ಲಿರುವಂತಹ ಒಳ್ಳೆಯ ಅಂದರೆ ಏನೇನು ವಿಟಮಿನ್ಗಳಿದೆ, ಏನೇನು ಖನಿಜಗಳಿದೆ ಒಂದ್ಸತಿ ನೋಡ್ಬಿಡೋಣ. ನೋಡಿ, ವಾರಕ್ಕೊಂದ್ಸತಿ ಆದರೂ ನೀವು ನುಗ್ಗೆ ಸೊಪ್ಪನ್ನ ಬಳಸ್ಕೊಳ್ಳಿ. ಅಷ್ಟಾಗಲ್ಲ ಅಂದರೆ Chatney pudi ಮಾಡಿಟ್ಕೊಂಡ್ರೆ ಖಂಡಿತ ದಿನಕ್ಕೊಂದು ಸ್ಪೂನ್ ಆದರೂ ನಾವು ಇದನ್ನು ತಿನ್ನಬಹುದು. ನುಗ್ಗೆ ಸೊಪ್ಪು ಚಿನ್ನದ ಗಣಿ ಅಂತಲೇ ಹೇಳ್ಬೋದು.
ನುಗ್ಗೆಸೊಪ್ಪು ಅಂದರೆ ಡ್ರಮ್ ಸ್ಟಿಕ್ ಅಲ್ವಾ, ಮೂರಿಂಗಾ ಅಂತ ಹೇಳ್ತೀವಿ. ಈ ಎಲೆಗಳು 100 ಗ್ರಾಮ್ ಎಲೆ ಫ್ರೆಶ್ ಎಲೆ ತೊಗೊಂಡ್ರೆ ಅದರಲ್ಲಿ ಪ್ರೋಟೀನ್ ಇದೆ 6.9, 6 to 9 grams ಅಂತ. Vitamin A ಇದೆ, ಅಲ್ಲಿ ತುಂಬ Vitamin A ಇದೆ. ಆಮೇಲೆ ವಿಟಮಿನ್ ಸಿ ಇದೆ, ವಿಟಮಿನ್ ಇ ಇದೆ. ಸೊ ಈಗ ಎ, ಸಿ, ಇ ವಿಟಮಿನ್ಗಳಾಯಿತು. ಬೇಕಾದಷ್ಟು ಖನಿಜಗಳಿದೆ. ಕ್ಯಾಲ್ಶಿಯಂ ಇದೆ, ಪೊಟ್ಯಾಷಿಯಮ್ ಇದೆ, ಐರನ್, ಮೆಗ್ನೀಷಿಯಮ್, ಆಮೇಲೆ ಫಾಸ್ಫರಸ್ಸು, ಜಿಂಕ್, ಜೊತೆಗೆ ಫೈಬರ್ ಇದೆ ಬೇಕಾದಷ್ಟು. ನಂತರ ಆ್ಯಂಟಿ ಆಕ್ಸಿಡೆಂಟ್ಗಳಿದೆ ಮತ್ತು ಎಸೆನ್ಷಿಯಲ್ ಅಮೈನೋ ಆ್ಯಸಿಡ್ಸ್.
ಈ ನುಗ್ಗೆ ಸೊಪ್ಪಿನ ಉಪಯೋಗಗಳನ್ನ ನೋಡ್ತಾ ಹೋಗೋಣ. ಈಗಾಗಲೇ ವಿಟಮಿನ್ನು, ಖನಿಜ, ಪ್ರೋಟೀನ್ ಹೇಳಿದ್ವಲ್ಲ, ಅದು ಬಹಳ ಉಪಯೋಗ ಆಗುತ್ತೆ. ದೇಹದ ಬೆಳವಣಿಗೆ ಆಯಿತು. ಮತ್ತು ಈ Vitamin A, ಸಿ, ಎ ಅಂತೂ ಕಣ್ಣು ಮತ್ತು ಚರ್ಮಕ್ಕೆ ಒಳ್ಳೆಯದು, ಸಿ ಎಲ್ಲದಕ್ಕೂ ಒಳ್ಳೆಯದು. ನಮ್ಮ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತೆ, ರೋಗ ನಿರೋಧಕ ಶಕ್ತಿ ಮತ್ತು ಪ್ರತಿರೋಧವನ್ನು ಹೆಚ್ಚಿಸುತ್ತೆ. ಆ್ಯಂಟಿ ಆಕ್ಸಿಡೆಂಟ್ಸ್ ಇದೆಯಲ್ಲ, ಅದು ಉರಿಯೂತ ದೇಹದಲ್ಲಿ ಕಡಿಮೆ ಮಾಡುತ್ತೆ. ಇದರಲ್ಲಿರುವ ನಾರಿನ ಅಂಶ ಅದು ಜೀರ್ಣಕ್ರಿಯೆಗೆ ಸಹಕಾರಿ, ಮಲಬದ್ಧತೆ ನಿವಾರಣೆ ಮಾಡುತ್ತೆ. ಸ್ವಲ್ಪ ಕಬ್ಬಿಣದ ಅಂಶ ಇದೆ, ಅದರಿಂದ ಅದು ರಕ್ತಹೀನತೆಯನ್ನು ತಪ್ಪಿಸುತ್ತೆ.
ಇದು ಲಿವರ್ ಆರೋಗ್ಯಕ್ಕೂ ಸಹ ಬಹಳ ಒಳ್ಳೆಯದು. ಹಾಲು ಉಣಿಸುವ ತಾಯಂದಿರಲ್ಲಿ ಹಾಲು ಉತ್ಪಾದನೆ ಜಾಸ್ತಿ ಆಗುತ್ತೆ, ಅದಕ್ಕೆ ಇದನ್ನ ತಿನ್ನಿಸ್ಬೋದು. ಚರ್ಮ ಮತ್ತು ಕೂದಲಿನ ಆರೋಗ್ಯ ಹಾಗೂ ಕಾಂತಿಯನ್ನು ಕಾಪಾಡುತ್ತೆ ಇದು. ಕೂದಲಿನ ಬಲವನ್ನು ಹೆಚ್ಚಿಸುತ್ತೆ. ಹೃದಯದ ಆರೋಗ್ಯ, ಏಕೆಂದರೆ ಪೊಟ್ಯಾಸಿಯಂ ಮತ್ತು ಆ್ಯಂಟಿ ಆಕ್ಸಿಡೆಂಟ್. ನೋಡಿ, ಇದರಲ್ಲಿ ಖನಿಜಗಳಿದೆ ಅಂತ ಹೇಳಿದವಲ್ಲ, ಕ್ಯಾಲ್ಶಿಯಮ್, ಫಾಸ್ಫರಸ್ ಎಲ್ಲ. ಅದಕ್ಕೆ ಮೂಳೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಕ್ಯಾನ್ಸರ್ ಪೇಷಂಟ್ಸ್ಗೂ ಸಹ ಒಳ್ಳೆಯದು ಅಂತ ಹೇಳ್ತಾರೆ. ಇದು ಇನ್ಸುಲಿನ್ ಸೆನ್ಸಿಟಿವಿಟಿನ ಹೆಚ್ಚಿಸೋದ್ರಿಂದ ಮಧುಮೇಹಿಗಳು ಸಹ ಇದನ್ನು ತಿಂದು ಲಾಭವನ್ನು ಪಡ್ಕೊಳ್ಬೇಕು ಅಂತ. ಒಂದ ಎರಡ ಬೇಕಾದಷ್ಟು ಉಪಯೋಗಗಳು ಈ ನುಗ್ಗೆ ಸೊಪ್ಪಿನಲ್ಲಿದೆ. ಏನಂದರೆ ನಾವು ಮನಸ್ಸು ಮಾಡಿ ಇದನ್ನು ಸೇವಿಸಲು ಶುರು ಮಾಡಬೇಕು.
ನಿಮಗೆ ಈ ಮಾಹಿತಿ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡ್ಕೊಳ್ಳಿ ಮತ್ತು ಪ್ಲೀಸ್ ಸಬ್ಸ್ಕ್ರೈಬ್. ಇಷ್ಟ ಆಗಿಲ್ಲದಿದ್ರೂ ಪರವಾಗಿಲ್ಲ, ನೀವು ಎಲ್ಲರೂ ಈ ನುಗ್ಗೆ ಸೊಪ್ಪನ್ನಂತೂ ತಿನ್ನುವುದನ್ನು ರೂಢಿ ಮಾಡ್ಕೊಳ್ಳಿ. Thank you so much.